ಮಂಗಳವಾರ ಏಪ್ರಿಲ್ ಒಂದು ಮೂರ್ಖರ ದಿನ. ಪ್ರತಿಯೊಬ್ಬರೂ ಮೂರ್ಖರ ದಿನದ ತಮಾಷೆಗಳೊಂದಿಗೆ ಅನೇಕ ಜನರನ್ನು ತಮಾಷೆ ಮಾಡುವುದು ಸಾಮಾನ್ಯದ ಸಂಗತಿ. ಅದರಂತೆಯೇ ಉಡುಪಿಯಲ್ಲಿ ಕೂಡ ಮೂರ್ಖರ ದಿನಾಚರಣೆಗೆ ಆಹಾರವಾಗಿದ್ದು ಇಂದ್ರಾಳಿಯ ರೈಲ್ವೆ ಮೇಲುಸೇತುವೆ.
ನಮ್ಮ ರಸ್ತೆ ಉತ್ತಮವಾಗಿ ಆಗಬೇಕು, ಜನರ ಜೀವ ಉಳಿಬೇಕು, ಜನರ ಬದುಕು ಸುಧಾರಿಸಬೇಕು ಅನ್ನುವಂತಹ ಆಶಯದೊಂದಿಗೆ ನಮ್ಮ ಈ ಪ್ರತಿಭಟನೆ ಈ ಪ್ರತಿಭಟನೆ ಕಣ್ಣಿದ್ದು ಕಾಣದ, ಕಿವಿ ಇದ್ದು ಕೇಳದ ಈ ಭಾಗದ ಶಾಸಕರು ಮತ್ತು ಸಂಸದರಿಗೆ ಆದಷ್ಟು ಬೇಗ ತಲುಪಲಿ. ನಿಮ್ಮ ಈ ಕ್ಷೌರ ಮಾಡಿ ನೀಡಿದಂತಹ ತಲೆ ಕೂದಲುಗಳ ವ್ಯರ್ಥವಾಗದೇ ಇರಲಿ ಅನ್ನುವಂತಹ ಒಂದು ಬೇಡಿಕೆ ಕೂಡ ಈ ಭಾಗದ ಜನರಲ್ಲಿ. ನಮ್ಮ ಹಕ್ಕಿಗಾಗಿ ನಾವು ಹೋರಾಟಕ್ಕಾಗಿ ಬೀದಿಗೆ ಬಂದಿದ್ದೇವೆ. ತಾವೆಲ್ಲರೂ ಕೂಡ ಸಹಕಾರವನ್ನ ನೀಡಬೇಕು. ಕೂಸು ಅಳದೆ ತಾಯಿ ಕೂಡ ಹಾಲನ್ನು ಕುಡಿಸುವುದಿಲ್ಲಂತೆ. ಹಾಗಾಗಿ ನಾವು ನಮ್ಮ ಹಕ್ಕಿಗಾಗಿ ಜನಪ್ರತಿನಿಧಿಗಳನ್ನ ಒತ್ತಾಯ ಮಾಡುವ ಮೂಲಕ ನಮ್ಮ ಪ್ರತಿಭಟನೆಯನ್ನ ಅವರು ನಮ್ಮನ್ನ.
ಹೌದು, ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಸಮಿತಿ ಇವರ ನೇತೃತ್ವದಲ್ಲಿ ಮಂಗಳವಾರದಂದು ಇಂದ್ರಾಳಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ವಿಳಂಬವಾಗುತ್ತಿದ್ದು, ಜಿಲ್ಲೆಯ ಸಂಸದರು, ಅಧಿಕಾರಿಗಳು ಹಾಗೂ ಜಿಲ್ಲಾಡಳಿತ ಜಿಲ್ಲೆಯ ಜನರನ್ನು ನಿರಂತರವಾಗಿ ಮೂರ್ಖರನ್ನಾಗಿಸುತ್ತಿರುವುದನ್ನು ಜನತೆಗೆ ವಿವರಿಸಲು ಏಪ್ರಿಲ್ ಫೂಲ್ ದಿನಾಚರಣೆಯನ್ನು ವಿಶಿಷ್ಟವಾಗಿ ಆಚರಿಸಲಾಯಿತು. ಮಧ್ಯಾಹ್ನ ಕಲ್ಸಂಕದಿಂದ ಇಂದ್ರಾಳಿಯ ತನಕ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಾಗೂ ಏಪ್ರಿಲ್ ಫೂಲ್ ದಿನಾಚರಣೆ ಕೂಡ ನಡೆಯಿತು.
ರೆಕಾರ್ಡೆಡ್ ಅಂದರೆ ದಾಖಲಾದ ಮರಣಗಳೇ ಐವತ್ನಾಲ್ಕು ಆಗಿದೆ ಮತ್ತು ಅನೇಕ ಅಪಘಾತಗಳಾಗಿದೆ. ಅದರಲ್ಲಿ ಒಂದು ಹತ್ತು ಶೇಕಡ ಅಪಘಾತಗಳು ಮಾಧ್ಯಮದಲ್ಲಿ ಬರ್ಬೋದು ಬಿಟ್ಟರೆ, ನಾನೇ ಬೇರೆ ಬೇರೆ ಕಾಲಘಟ್ಟದಲ್ಲಿ ನನ್ನದೇ ಕಾರ್ನಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನರನ್ನು, ಅಂದರೆ ಬೇರೆ ಬೇರೆ ವಿವಿಧ ರೀತಿಯ ಅಪಘಾತಕ್ಕೀಡಾಗದವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದೇನೆ. ಅದೇ ರೀತಿ ನಿನ್ನೆ ನಿತ್ಯಾನಂದ ಒಳಕಾಡು ಹೇಳ್ತಿದ್ರು, ತುಂಬ ತಲೆ ಒಡೆದದು, ಕೈ ಕಾಲು ಮುರಿದದೆಲ್ಲ ಹಿಡ್ಕೊಂಡು ಹೋಗುವಾಗ ನನಗೆ ಹೊಟ್ಟೆ ಉರಿತಿತ್ತು ಅಂತ ಒಂದು ಕಡೆ ಹೇಳಿದ್ರು ಅವರು. ಇಷ್ಟೆಲ್ಲ ಆದರೂ ಕೂಡ ಸರ್ಕಾರ ಕಿವುಡಾಗಿದೆ, ಕುರುಡಾಗಿದೆ, ಅಗತ್ಯವೇ ಇಲ್ಲದಾಗೆ ಸಂಸದರು ವರ್ತಿಸ್ತಾ ಇದ್ದಾರೆ. ಶೋಭಾ ಕರಂದ್ಲಾಜೆ ಅವರು ಕಾರಣವನ್ನು ಹೇಳದೆ ಈ ಕ್ಷೇತ್ರ ಬಿಟ್ಟೋದ್ರು. ಅವ್ರು ಏನಾದರೂ ಒಳ್ಳೆ ಕೆಲಸ ಮಾಡಿದ್ದಿದ್ರೆ ಮತ್ತೆ ಸ್ಪರ್ಧೆ ಮಾಡಬೇಕಿತ್ತು ಅವರು. ಯಾವ ಕಾರಣವನ್ನು ಹೇಳದೆ ಕ್ಷೇತ್ರ ಬಿಟ್ಟು ಹೋದರು. ಈಗ ಶ್ರೀನಿವಾಸ್ ಪೂಜಾರರು ಅದೇ ಮಾರ್ಗದಲ್ಲಿ ನಡೀತಾ ಇದ್ದಾರೆ. ಕಪ್ಪು ಪಟ್ಟಿಗೆ ಹಾಕುದಂತೆ, ಮುಚ್ಚಳಿಕೆ ಬರೆಯುವುದಂತೆ, ಇಲ್ಲ ರಿಸಲ್ಟ್ ಇಲ್ಲ, ಏನು ಪ್ರಗತಿ ಇಲ್ಲ, ಅಲ್ಲಿ ಹೇಗಿದೆ ಹಾಗೇ ಇದೆ. ನಾವೆಲ್ಲ ಪ್ರತಿಭಟನೆ ಮಾಡಿದರೆ ಕಾಂಗ್ರೆಸ್ನ ಪ್ರಾಯೋಜಿತ ಕಾಂಗ್ರೆಸ್ ಕಾಂಗ್ರೆಸ್ ಹೇಳ್ತದೆ.
ಅಂದ್ರೆ ಯಾರೇ ಮಾಡಿರಲಿ, ಅದು ಯಾಕೆ ಮಾಡ್ತಾ ಇದ್ದಾರೆ, ರಿಸಲ್ಟ್ ಮಾತಾಡಬೇಕಲ್ಲ ಅವರು. ಇದು ಕಾಂಗ್ರೆಸ್ ಬ್ಯಾನರಲ್ಲಿ ನಡೀತಾ ಇಲ್ಲ. ತೊಂಬತ್ತು ಶೇಕಡ ಜನ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ನಾಯಕರು ನಮ್ಮ ಬೆನ್ನ ಹಿಂದೆ ಇದ್ದಾರೆ. ಅದರ ಅರ್ಥ ಇದು ರಾಜಕೀಯಕ್ಕೋಸ್ಕರನೇ ಮಾಡ್ತಾ ಇದ್ದೇವಂತಲ್ಲ. ಕಾಂಗ್ರೆಸ್ ಪಕ್ಷದಿಂದ ಮಾಡಿದರೆ ಬೇರೆ ಬೇರೆ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳಿಗೆ ಮುಜುಗರ ಆಗ್ತದೆ ರಾಜಕೀಯ ಪಕ್ಷದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಹಾಗಾಗಿ ನಾವು ಕಾಂಗ್ರೆಸ್ಸಿಗರೇ, ಅದರಲ್ಲೇನು ಅನುಮಾನ ಇಲ್ಲ. ಆದರೆ ರಾಜಕೀಯ ಉದ್ದೇಶಕ್ಕೆ ಇದನ್ನು ಮಾಡ್ತಾ ಇಲ್ಲ. ನಾವು ಸರ್ಕಾರಕ್ಕೆ ಆಕ್ರೋಶ ವ್ಯಕ್ತಪಡಿಸ್ಬೇಕು. ಇದು ಪ್ರಜಾಪ್ರಭುತ್ವ. ನಾವು ಹೋಗಿ ತಲೆ ಹೊಡೆಯುವುದು, ಕೈ ಹೊಡೆಯುವುದು, ಕಲ್ಲು ಬಿಸಾಡೋದಿಲ್ಲ ಅಂತ ಸಂಸ್ಕೃತಿಯವರಲ್ಲ ನಾವು. ಕಾಂಗ್ರೆಸ್ನವರು ಕೂಡ ನಾವು ಅಂಥವರಲ್ಲ. ಆಕ್ರೋಶವನ್ನು ವ್ಯಕ್ತಪಡಿಸಲಿಕ್ಕೆ ಏನು ಮಾಡ್ಲಿಕ್ಕೆ ಆಗ್ತದೆ ನಮ್ಮಿಂದ? ತಲೆ ಬೋಳಿಸ್ಕೊಳ್ಳೋದು ಅಷ್ಟೇ ಬಿಟ್ಟರೆ ಬಿಸಿ ಮುಟ್ತದ ನೋಡುದು. ಅಟ್ಲೀಸ್ಟ್ ಕಳೆದ ಹತ್ತು ದಿನ ನಾವು ಈ ಥರ ಬ್ಯಾನರ್ ಹಾಕಿ ಸಾಮಾಜಿಕ ಜಾಲತಾಣದಲ್ಲಿ ಏಪ್ರಿಲ್ ಫೂಲ್ ಏಪ್ರಿಲ್ ಫೂಲ್ ಹೇಳಿದ್ದಕ್ಕೆ ಶ್ರೀನಿವಾಸ್ ಪೂಜಾರಿ ಆದಿತ್ಯವಾರ ಓಡಿ ಬಂದರು. ಸರ್ಕಾರಿ ರಜೆ ಇರುವ ದಿನ ಅವರು ಬಂದು ನಿನ್ನೆ ಸ್ಥಳ ಪರಿಶೀಲನೆ ಮಾಡಿ ಹತ್ತು ಹದಿನೈದು ಸಲ ಹೇಳಿದರು. ಒಂಬತ್ತು ತಿಂಗಳಾಯ್ತು ನಾನು ಬಂದು, ಒಂಬತ್ತು ತಿಂಗಳಾಯ್ತು, ಒಂಬತ್ತು ತಿಂಗಳಾಯ್ತು ಹೇಳಿದೆ. ನಾನು ನಿನ್ನೆ ಕೇಳಿದೆ, ಒಂಬತ್ತು ತಿಂಗಳಾದ್ಮೇಲೆ ಡೆಲಿವರಿ ಆಗಬೇಕಲ್ಲ, ಡೆಲಿವರಿ ಇನ್ನೂ ಆಗಲಿಲ್ಲ, ಅಂದರೆ ರಿಸಲ್ಟ್ ಬರಲಿಲ್ಲ. ಇವರು ಒಂಬತ್ತು ತಿಂಗಳಾಯ್ತು, ಒಂಬತ್ತು ಅಂದರೆ is showing is helplessness. ಅವರಿಗೆ ಅಸಹಾಯಕತೆ ಇದೆ ಅನ್ನೋ ಅವರು ಬಾಯಿ ಬಿಟ್ಟು ಹೇಳ್ತಾ ಇದ್ದಾರೆ. ನಾನು ಒಂಬತ್ತು ಸಲ ಬಂದೆ, ನಾನು ಅಧಿಕಾರಿಗಳನ್ನು ಕರೆಸಿ, ಅವ್ರು ರಾಜೀನಾಮೆ ಕೊಡಲಿ ಅಲ್ವಾ? ನಮ್ಮಲ್ಲೂ ಬೇಕಾದಷ್ಟು ದೊಡ್ಡ ದೊಡ್ಡ ನಾಯಕರಿದ್ದಾರೆ, ಇನ್ನೊಂದು ಚುನಾವಣೆ ಹೋಗೋಣ. ಅಲ್ಲ, ಆಗುದಿಲ್ಲ. ಆದರೆ ಈ ಥರ ಜನ ಸಾಯ್ತಾ ಇರುವಾಗ ಅವರಿಗೆ ಸ್ವಲ್ಪವೂ ಒಂದು ಮಾನವೀಯತೆ ಇಲ್ಲ. ಅವರು ಅಭಿವೃದ್ಧಿ ಪರ ಮಾತಾಡೋದಿಲ್ಲ, ಹಿಂದುತ್ವ ಹಿಂದುತ್ವ ಹೇಳ್ತಾರೆ. ಎಷ್ಟೋ ಹಿಂದೂಗಳು ಸತ್ತಿದ್ದಾರೆ. ಇದು ಯಾವುದೇ, ಇದು ಜಾತ್ಯತೀತ ಇದು ಅಪಘಾತವಲ್ಲೇ. ಇಲ್ಲಿ ಅಪಘಾತ ಆಗುವಾಗ, ಸಾವು ನೋವಾಗುವಾಗ ಜಾತಿ ನೋಡಿ ಆಗುದಿಲ್ಲ. ಹಾಗಾಗಿ ಇವತ್ತು ನಾವು ಒಂದು ಸಾಂಕೇತಿಕ ಈ ಬಿಸಿಲಿನಲ್ಲಿ ನಮಗೆ ಅಂದರೆ ಏಪ್ರಿಲ್ ಫೂಲನ್ನು ಬೇರೆ ದಿನ ಮಳೆಗಾಲದಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಶಾಲೆ ಕಾಲೇಜುಗಳಿಗೂ ರಜೆ ಕೂಡ ಇದೆ. ಒಂದು ಸಾಂಕೇತಿಕವಾಗಿ ಒಂದು ನೂರಾರು ಜನ ಸೇರಿ ಇಲ್ಲಿಂದ ಅಲ್ಲಿ ತನಕ ಹೋಗಿ ಅಲ್ಲಿ ಒಂದು ಐದು ನಿಮಿಷದ ಅಣಕು ಪ್ರದರ್ಶನ ಇದೆ. ಅದನ್ನು ಇಲ್ಲಿ ಹೇಳಲಿಕ್ಕೆ ಆಗುದಿಲ್ಲ, ತಾವೆಲ್ಲ ಅಲ್ಲಿಯೂ ಬರಬೇಕು. ಆ ಪ್ರದರ್ಶನವನ್ನು ಕೂಡ ಶ್ರೀನಿವಾಸ್ ಪೂಜಾರಿ ಮತ್ತು ಕೇಂದ್ರ ಸರ್ಕಾರ, ಹೆದ್ದಾರಿ ಇಲಾಖೆ, ಹೆದ್ದಾರಿ ಮಂತ್ರಿ, ರೈಲ್ವೆ ಮಂತ್ರಿಗಳಿಗೆ ತಲುಪುವ ಹಾಗೆ ತಾವು ಉಡುಪಿಯ ಮಾಧ್ಯಮದವರು ಹಿಂದೆಯೂ ಮಾಡಿದ್ದೀರಿ, ಇದನ್ನು ಕೂಡ ಮಾಡಬೇಕು.
ಕಳೆದ ಹಲವು ವರ್ಷಗಳಿಂದ ತೀರಾ ನಿಧಾನಗತಿಯಲ್ಲಿ ಸಾಗುತ್ತಿರುವ ಇಂದ್ರಾಳಿಯ ರಾಷ್ಟ್ರೀಯ ಹೆದ್ದಾರಿ ರೈಲ್ವೆ ಸೇತುವೆ ಕಾಮಗಾರಿ ವಿರುದ್ಧ ಜನಾಕ್ರೋಶ ಕಂಡುಬಂತು. ಪ್ರತಿಭಟನಾಕಾರರು ನಿಧಾನಗತಿ ಕಾಮಗಾರಿ ವಿರುದ್ಧ ತಲೆಬೋಳಿಸಿ ಭಿಕ್ಷಾಟನೆ ಮಾಡಿ ಮೆರವಣಿಗೆ ನಡೆಸಿದರು. ಮಾಜಿ ಸಚಿವ ವಿನಯಕುಮಾರ್ ಸೊರಕೆ ಕಲ್ಸಂಕ ಜಂಕ್ಷನ್ನಲ್ಲಿ ಭಿಕ್ಷುಕನ ವೇಷ ಧರಿಸಿದ್ದ ಕರ್ನಾಟಕ ರಕ್ಷಣಾ ವೇದಿಕೆಯ ಅನ್ಸಾರ್ ಅಹ್ಮದ್ ಅವರಿಗೆ ಸಾಂಕೇತಿಕವಾಗಿ ಭಿಕ್ಷೆ ನೀಡುವುದರ ಮೂಲಕ ಪ್ರತಿಭಟನಾ ಮೆರವಣಿಗೆಗೆ ಚಾಲನೆ ನೀಡಿದರು. ಉಡುಪಿ ನಗರ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಅಮೃತ್ ಶೆಣೈ ಅವರು ತಲೆಬೋಳಿಸಿ ಆಕ್ರೋಶ ಹೊರಹಾಕಿದರು. ಪ್ರತಿಭಟನಾ ಸಭೆಯಲ್ಲಿ ವಿವಿಧ ರಾಜಕೀಯ ಮುಖಂಡರು ತೀರಾ ನಿಧಾನಗತಿಯಲ್ಲಿ ಸಾಗುತ್ತಿರುವ ಇಂದ್ರಾಳಿಯ ರಾಷ್ಟ್ರೀಯ ಹೆದ್ದಾರಿ ರೈಲ್ವೆ ಸೇತುವೆ ಕಾಮಗಾರಿಯ ಕುರಿತು ನಿರ್ಲಕ್ಷ್ಯ ವಹಿಸಿದ ಕೇಂದ್ರ ಸರ್ಕಾರ ಹಾಗೂ ಸ್ಥಳೀಯ ಸಂಸದರ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
ಪ್ರತಿಭಟನೆ ಮಾಡಬೇಕಾದ್ರೆ ಬಹಳ ಹಿಂದೆ ಪ್ರಾರಂಭ ಮಾಡಬೇಕಿತ್ತು. ಆದರೆ ಅಮೃತ್ ಶೆಣೈ ಅವರು ನೇತೃತ್ವ ತಗೊಂಡು ಇದನ್ನು ಮಾಡಿಸ್ತಾ ಇದ್ದಾರೆ. ಇದು ಸ್ಯಾಂಕ್ಷನ್ ಆದದ್ದು ಯಾವಾಗ ಅಂದ್ರೆ, ನಾನು ಸಂಸದನಾಗಿದ್ದೆ ಹನ್ನೆರಡರ ಹನ್ನೆರಡರಿಂದ ಹದಿನಾಲ್ಕರ ಮಧ್ಯದಲ್ಲಿ. ಮಾನ್ಯ ಆಸ್ಕರ್ ಫೆರ್ನಾಂಡಿಸ್ ಅವರು ಕೇಂದ್ರದ ಸಚಿವರಾಗಿದ್ದರು. ನೆನಪಿದೆ ನನಗೆ, ನಾನು ಕಿಮ್ಮನೆ ರತ್ನಾಕರ್ ಮತ್ತೆ ಗೋಪಾಲ್ ಭಂಡಾರಿ ಅವರು ಹೋಗಿ ಅದರ ಮೇಲೆ ಅನುಮೋದನೆಯನ್ನು ತಗೊಂಡು ಬಂದಂಥದ್ದು. ಅಂದಿನಿಂದ ಇಂದಿನವರೆಗೆ ಕೆಲಸ ಪ್ರಾರಂಭ ಆಗಿ, ಇದಕ್ಕೆ ಪ್ರಾರಂಭ ಆಗಿ ಎಂಟು ವರ್ಷ ಆಯ್ತು. ಇದನ್ನು ಮುಗಿಸ್ಲಿಕ್ಕೆ ಆಗದೇ ಇದ್ರೆ ಜನ ಇಷ್ಟು ದಿವಸ ತಡ್ಕೊಂಡಿದಾರಲ್ಲ. ನನ್ ಇವತ್ತು ಸಹ ನನ್ನ ನೋವೇನಂತ ಹೇಳಿದ್ರೆ, ಹೋರಾಟ ಇಷ್ಟು ಜನ ಮಾಡಿದ್ರೆ ಇಲ್ಲಿ ಓಡಾಡುವವರು ಯಾರು ಬರ್ತಾ ಇಲ್ಲ. ಕೆಲಸ ಮುಗಿದ್ರೆ ನಮ್ಗೆ ಸಹಾಯ ಆಗ್ತದೆ ಅನ್ನುವಂಥದ್ದು ಭಾವನೆ ಮಾತ್ರ ಬರಬಾರ್ದು, ಇದಕ್ಕೆ ಹೋರಾಟಕ್ಕೂ ಬೆಂಬಲ ಕೊಡಬೇಕು ಅನ್ನುವಂಥದ್ದು. ಇದರ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ರೈಲ್ವೆ ಡಿಪಾರ್ಟ್ಮೆಂಟು ಮತ್ತೆ ನ್ಯಾಷನಲ್ ಹೈವೇ ಇಲ್ಲಿ ಕೋಆರ್ಡಿನೇಷನ್ ಇಲ್ಲ. ಎರಡು ಇಲಾಖೆಯವರು ಹೊಂದಾಣಿಕೆ ಮಾಡಿಕೊಂಡು ಎರಡು ಜಾಯಿಂಟ್ ಕೋಆರ್ಡಿನೇಟ್ ಮೀಟಿಂಗ್ ಮಾಡಿದ್ರೆ ಇನ್ನೂ ಬೇಗ ಆಗ್ತಾ ಇತ್ತು, ಕಮ್ಮಿ ವೆಚ್ಚದಲ್ಲಿ ಆಗ್ತಾ ಇತ್ತು. ಜಾಸ್ತಿ ಇಷ್ಟು ಗರ್ಡರ್ಸ್ ಎಲ್ಲ ಮಾಡುವಂತ ಅಗತ್ಯ ಇರಲಿಲ್ಲ. ಪ್ರೀಕಾಸ್ಟ್ ಸ್ಲ್ಯಾಬ್ ತಂದು ಇಲ್ಲಿ ಮಾಡಿದ್ರೆ, ರೈಲ್ವೆ ಡಿಪಾರ್ಟ್ಮೆಂಟ್ನವ್ರು ಒಪ್ಪಿಗೆಯನ್ನು ಕೊಟ್ಟಿದ್ರೆ ಪ್ರಾಯಶಃ ಈ ಗರ್ಡರ್ಸ್ ಅಗತ್ಯ ಇರಲಿಲ್ಲ. ಇದು ಗರ್ಡರ್ಸ್ ನೋಡ್ಲಿಕ್ಕೆ ಶುರು ಮಾಡಿ ಕೆಲವು ವರ್ಷ ಆಯ್ತು ನಾವು. ಹಾಗಾದ್ರೆ ಇಲಾಖೆಯ ಮಧ್ಯದಲ್ಲಿ ಹೊಂದಾಣಿಕೆಯನ್ನು ಮಾಡಬೇಕು ಯಾರು? ಇಲ್ಲಿ ಸಂಸದರುಗಳು ಹಿಂದೆ ಇದ್ದವರೆಲ್ಲ ಅದನ್ನ ಕೇಂದ್ರದ ಸಚಿವರನ್ನ, ರೈಲ್ವೆ ಸಚಿವರು ಮತ್ತೆ ರಾಷ್ಟ್ರೀಯ ಹೆದ್ದಾರಿ ಸಚಿವರನ್ನ ಇಬ್ಬರನ್ನ ಒಂದು ಮೀಟಿಂಗ್ ಅನ್ನ ತೆಕ್ಕೊಂಡಿದ್ರೆ ಪ್ರಾಯಶಃ ಇಂದು ಕಡಿತ ತ್ವರಿತಗತಿಯಲ್ಲಿ ಈ ಒಂದು ಕಾಮಗಾರಿ ಆಗ್ತಾ ಇತ್ತು. ನೆನಪಿದೆ, ಕುಂದಾಪುರದಲ್ಲಿ ಫ್ಲೈಓವರ್ ಅನ್ನ ಸ್ಯಾಂಕ್ಷನ್ ಮಾಡಿಸ್ತು ನಾವು. ಅದರೊಟ್ಟಿಗೆ ಬಸೂರು ಮೂರ್ಖೆಯಲ್ಲಿ ಅಲ್ಲಿ ಬಹಳ ಹೋರಾಟ ಮಾಡಿದ್ರು, ಇದು ಅಗತ್ಯ ಇತ್ತ ಅಂತ. ಅದು ತ್ವರಿತಗತಿಯಲ್ಲಿ ಆಯ್ತು, ಆಮೇಲೆ ಇಲ್ಲ. ನಾನು ಕೇಳ್ತೇನೆ, ಕಲ್ಯಾಣಪುರ ಸಂತೆ ಕಟ್ಟಿದ ಅಗತ್ಯ ಇತ್ತ ಅದು ಅಂತ. ಎಲಿವೇಟೆಡ್ ರೋಡ್ ಮಾಡಿ ಇಲ್ಲಿ ಶಾರದಾ ಹೋಟೆಲ್ ಹತ್ರ ಇದ್ದಾಗೆ, ಕರಾವಳಿ ಜಂಕ್ಷನ್ ನಲ್ಲಿ ಇದ್ದಾಗೆ ಒಂದು ಅಂಡರ್ ಪಾಸ್ ಮಾಡಿದ್ರೆ ಇನ್ನು ಎಷ್ಟು ಬೇಗ, ಅದು ಎಷ್ಟು ವರ್ಷ ಆಯ್ತು ಈಗ ಪ್ರಾರಂಭ ಮಾಡಿ. ಮೂರು ರಾಷ್ಟ್ರೀಯ ಹೆದ್ದಾರಿಗಳನ್ನ ಮಾನ್ಯ ಆಸ್ಕರ್ ಫೆರ್ನಾಂಡಿಸ್ ಅವರು ನಾವು ಕೊಟ್ಟ ಪತ್ರದ ಮೇಲೆ ಅನುಮೋದನೆಯನ್ನು ಕೊಟ್ಟಂತದ್ದು. ಒಂದು ತೀರ್ಥಹಳ್ಳಿ ಹೆಬ್ರಿ ಉಡುಪಿ ಮಲ್ಪೆದು, ಒಂದು ಶಿವಮೊಗ್ಗದಿಂದ ಆಯ್ತಾ ತುಮಕೂರಿನಿಂದ ಶಿವಮೊಗ್ಗ ಫೋರ್ ಲೇನ್ ಇದು, ಕಡೂರು ಚಿಕ್ಕಮಗಳೂರು ಯಾವುದನ್ನು ಇನ್ನೂ ಸಂಪೂರ್ಣಗೊಳಿಸಲೇ ಇಲ್ಲ. ಯಾವುದೇ ಒಂದು ಕಾಯ ಕಾಮಗಾರಿ ತಗೊಂಡಾಗ ಇಷ್ಟು ವರ್ಷಗಳ ಕಾಲ ಬೇಕಾ ಅಂತ.
ನಾನು ಕೇಳಿದೆ, ಅನುದಾನದ ಕೊರತೆ ಅಲ್ಲ, ಅನುದಾನ ಕೊರತೆ, ಹೊಂದಾಣಿಕೆಯ ಕೊರತೆ ಇದು. ಈ ಒಂದು ಕಾಮಗಾರಿ ಅಂತೂ ರೈಲ್ವೆ ಇಲಾಖೆ ಮತ್ತೆ ರಾಷ್ಟ್ರೀಯ ಹೆದ್ದಾರಿ ಇಲಾಖೆದು ಹೊಂದಾಣಿಕೆ ಕೊರತೆ ಆದದ್ರಿಂದ ಈ ಗರ್ಡರ್ ಮಾಡಬೇಕಾದಂತ, ಯಾಕಂದ್ರೆ ವೆಚ್ಚ ಜಾಸ್ತಿ ಆಯಿತು. ನಾವು ಯಾವುದೇ ಕೆಲಸವನ್ನು ಮಾಡುವಾಗ ಕಮ್ಮಿ ವೆಚ್ಚದಲ್ಲಿ ಮಾಡುವಂತ ನೋಡುದು ಬಿಟ್ರೆ ನೋಡುದಲ್ಲ, ನಾವು ಎಷ್ಟು ವೆಚ್ಚ ಜಾಸ್ತಿ ಆಗ್ತದೆ ಅಂತ. ಗುತ್ತಿಗೆದಾರರಿಗೋಸ್ಕರ ಕೆಲಸವ, ಕೆಲಸಕ್ಕೋಸ್ಕರ ಗುತ್ತಿಗೆದಾರರು ಇದು ಇತ್ಯರ್ಥ ಆಗ್ಬೇಕು ಫಸ್ಟಿಗೆ. ಇದೆಲ್ಲವೂ ಗುತ್ತಿಗೆದಾರರಿಗೋಸ್ಕರ ಕೆಲಸ ಆಗ್ತಾ ಇರುವಂತದ್ದು ಅಂತ ವರ್ಷಗಟ್ಟಲೆ ಹೋದಾಗ ಎಷ್ಟು ವರ್ಷ ಜಾಸ್ತಿ ಆಗ್ತದೆ ಅಷ್ಟು ಎಸ್ಕಲೇಷನ್ ಆಫ್ ಕಾಸ್ಟ್, ವೆಚ್ಚ ಜಾಸ್ತಿ ಆಗ್ತಾ ಹೋಗ್ತದೆ. ಅದರಿಂದಾಗಿ ಯಾರ್ಯಾರಿಗೆ ಎಷ್ಟೆಷ್ಟು ಲಾಭ ಆಗ್ತದೆ ಅಂತ ನನಗಂತೂ ಗೊತ್ತಿಲ್ಲ. ಅದನ್ನು ಲೆಕ್ಕ ಹಾಕುವಂತ ಪರಿಸ್ಥಿತಿ ನಾವು ಮಾಡ್ಬೇಕಾಗ್ತದೆ. ಎಷ್ಟು ವರ್ಷ ಜಾಸ್ತಿ ಆದಾಗೆ ಎಸ್ ಆರ್ ರೇಟ್ ಎಷ್ಟು ಜಾಸ್ತಿ ಆಗ್ತದೆ, ಇದೆಲ್ಲ ನೋಡದೇ ಇದ್ರೆ. ಆದರೆ ನೀವು ಮಾನ್ಯ ಅಮೃತ್ ಶೆಣೈ ಅವರ ಸ್ನೇಹಿತರೆಲ್ಲ ಶುರು ಮಾಡಿ ಎಷ್ಟು ಸಮಯ ಆಯ್ತು ಈಗ ಪ್ರತಿಭಟನೆ? ಹಿಂಗೆ ಇಷ್ಟು ಸಮಯ ಹೋರಾಟಗಾರರು ನಿಮ್ಮ ಮುಖೇನ ಅವರನ್ನು ಕೇಳುವಂಥದ್ದು, ಪತ್ರಕರ್ತರು ಸಹ ಸ್ವಲ್ಪ ಇದರ ಬಗ್ಗೆ ಹೆಚ್ಚು ಬರಿಬೇಕಾಗ್ತದೆ. ಅವರು ಮಾಡಿದ ತಪ್ಪನ್ನು ಎತ್ತಿ ತೋರಿಸದೇ ಇದ್ರೆ ನೀವು if you are soft ಅದು ಆಗುದೇ ಇಲ್ಲ ಕೆಲಸ. ಮಾಧ್ಯಮದವರ ಕೆಲಸ ಜಾಸ್ತಿ ಇದೆ ಅಂತ ನಾನಂತೂ ಭಾವಿಸ್ತಾ ತಮ್ಮೆಲ್ಲರಿಗೂ ಒಂದ್ಸರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ. ಹಾ, ಅದ್ರ ನಂತರ ಏನು ಬದಲಾವಣೆ ಆಗ್ಲೇ ಇಲ್ಲ. ನೋಡುವ, ನಾನು ಒಬ್ಬರ ಹತ್ರ ಕೇಳಿದೆ, ಇನ್ನೊಂದು ತಿಂಗಳಲ್ಲಿ ಆಗ್ತದೆ ಸರ್ ಅಂತ ಹೇಳಿದ್ರು. ಅಂದ್ರೆ ಪ್ರತಿ ಸಲ ಆ ಗಡುವು ಒಂದೇ ತಿಂಗಳು, ನೀವು ಇನ್ನೊಂದು ತಿಂಗಳು ಬಿಟ್ಟು ಕೇಳಿದ್ರೆ ಸರ್ ಒಂದು ತಿಂಗಳು. ಡಿ ಸಿ ಅವರು ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಏನ್ ಹೇಳ್ತಾರೆ ಅದನ್ನು ನಮ್ಗೆ ಹೇಳ್ತಾರೆ. ಆದ್ರೆ ಜವಾಬ್ದಾರಿ ಯಾರದ್ದು ಅಂತ ನಾನ್ ಕೇಳುವಂಥದ್ದು. ಇನ್ನಾದ್ರೂ ಸಹ ತಡ ಆಗ್ಲಿಲ್ಲ, ಬೆಟರ್ ಲೇಟ್ ದ್ಯಾನ್ ನೆವರ್. ರಾಷ್ಟ್ರೀಯ ಹೆದ್ದಾರಿ ಮತ್ತು ಈ ರೈಲ್ವೆ ಇಲಾಖೆಯವರು ಒಂದು ಮೀಟಿಂಗ್ ಅನ್ನು ಮಾಡಿ, ಹೊಂದಾಣಿಕೆಯನ್ನು ಮಾಡಿ ಅತಿ ಶೀಘ್ರದಲ್ಲಿ ಮಾಡುವ ಕೆಲಸವನ್ನು ಮಾಡಬೇಕು. ಬಿಟ್ರೆ ಇದನ್ನ ವರ್ಷಗಟ್ಟಲೆ ಹೇಳ್ಕೊಂಡು ಹೋದಾಗ ಕೇವಲ ಜನರಿಗೆ ತೊಂದರೆ ಇಲ್ಲ, ಆಸ್ಪತ್ರೆಗೆಲ್ಲ ಹೋಗುವವರಿಗೂ ವೈದ್ಯ ರೋಗಿಗಳಿಗೂ ತೊಂದರೆ ಆಗ್ತದೆ. ಅದರಿಂದಾಗಿ ಜೀವ ಹೋಗುವ ಪರಿಸ್ಥಿತಿಯು ನಿರ್ಮಾಣ ಆಗಬಾರ್ದು ಅನ್ನುವಂಥ ಮಾತನ್ನು ಹೇಳ್ತಾ ನಾನು ಕೇಳುವಂಥದ್ದು, ಸಂಸದರ ಕೆಲಸ ನಾವು ಯಾವ ರೀತಿಯಲ್ಲಿ ಮಾಡ್ತಾ ಇತ್ತು ಅಂದ್ರೆ ಕಚೇರಿ ಕಚೇರಿಗೆ ಹೋಗ್ತಾ ಇತ್ತು, ಕಡತವನ್ನ ಇಟ್ಕೊಂಡು ಅಯ್ಯೋ ಇವರು ಹೋಗ್ತಾ ಇದ್ರು, ನಾವು ಹೋಗ್ತಾ ಇದ್ವಿ. ಕಚೇರಿಗಳಿಗೆ ಹೋಗಿ ಅದನ್ನು ಅನುಮೋದನೆಯನ್ನು ತಕೊಂಡು ಬಂದರೆ ಅನುದಾನ ಬಿಡುಗಡೆ ಆದಾಗ ಅತಿ ಶೀಘ್ರದಲ್ಲಿ ಕೆಲಸ ಆಗ್ತದೆ. ಇದನ್ನು ಬಿಟ್ಟು ನಾವು ಕೇವಲ ಹೇಳಿದ್ದೇವೆ, ಸೂಚನೆ ಕೊಟ್ಟಿದ್ದೇವೆ. ನಾನು ಒಂದು ನೋಡಿದೆ, ಗುಂಡ್ಮಿಯಲ್ಲಿದ್ದ ಟೋಲ್ ಇದು ಡಿ ಸಿ ಅವರಿಗೆ ಸೂಚನೆ ಕೊಟ್ಟಿದೆ ಅಂತ ಸಂಸದರು ಹೇಳಿದರು. ರಾಷ್ಟ್ರೀಯ ಹೆದ್ದಾರಿ ಕೆಲಸ ಕೆಲಸವನ್ನ ಡಿ ಸಿ ಅವರಿಗೆ ಸೂಚನೆ ಕೊಡಬೇಕಾ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಸೂಚನೆಯನ್ನು ಕೊಡಬೇಕು ಅನ್ನೋದನ್ನು ಸ್ವಲ್ಪ ಅವ್ರ ಹತ್ರ ಪ್ರಶ್ನೆಯನ್ನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅದು ಯಾವುದೂ ರಾಜ್ಯಕ್ಕೆ ಬಂದಿಲ್ಲ. ಕಳೆದ ವರ್ಷ ಸಹ ಅಲ್ಲಿ ಸುತ್ತಮುತ್ತಲಿನವರಿಗೆ ಏನು ಕನ್ಸೆಷನ್ ಅನ್ನು ಕೊಟ್ಟರು, ಅದು ಕೇಂದ್ರ ಸರ್ಕಾರ ಕೊಡ್ಲಿಲ್ಲ, ರಾಜ್ಯ ಸರ್ಕಾರದಿಂದ ಮೂವತ್ತು ಕೋಟಿ ಕೊಟ್ಟದ್ದು. ಈ ಸಲ ಸಹ ಅಷ್ಟೇ ಸೂಚನೆ ಕೊಟ್ರಲ್ಲ, ಇದಕ್ಕೂ ಸಹ ಅನುದಾನ ಕೊಡಬೇಕಾದಂಥದ್ದು ರಾಜ್ಯ ಸರ್ಕಾರ ಬಿಟ್ಟರೆ ಕೇಂದ್ರ. ನಾನು ಕೇಳುವಂಥದ್ದು ಅದಕ್ಕೂ ಕೇಂದ್ರ ಸರ್ಕಾರ. ನಾನು ನಿತಿನ್ ಗಡ್ಕರಿ ಅವರು ಹೇಳಿಕೆಗಳನ್ನ ನೋಡ್ತಾನೆ, ಕೆಲವೊಮ್ಮೆ ಕಮ್ಮಿ ಮಾಡ್ತೇವೆ ಅಂತ ಹೇಳಿದರು, ಕೆಲವೊಮ್ಮೆ ಸ್ಯಾಟಲೈಟ್ ಇಂದ ನೋಡ್ತಾ ಇದು ಮಾಡ್ತೇವೆ ಅಂತ ಹೇಳಿದ್ರು. ಮೊನ್ನೆ ಒಂದು ಹೇಳಿಕೆ ಇದನ್ನು ಜಾಸ್ತಿ ಮಾಡ್ತೇವೆ ಅಂತ ಹೇಳಿದ್ರು, ಟೋಲನ್ನು ಜಾಸ್ತಿ ಮಾಡ್ತೇವೆ ಅಂತ ಹೇಳಿದ್ರು. ಇದೆಲ್ಲದರ ಬಗ್ಗೆ ಒಂದು ಉತ್ತರವನ್ನು ಕೊಟ್ಟರೆ ಸರಿಯಾಗಿ ಎಲ್ಲ ವಿಷಯಗಳ ಬಗ್ಗೆ ಒಂದೊಂದು ಉತ್ತರ. ಇದು ಯಾವತ್ತು ಮುಕ್ತಾಯ ಆಗ್ತದೆ? ಆ ಕಲ್ಯಾಣಪುರ ಸಂತೆ ಕಟ್ಟಿದ್ದು ಸಹ ಯಾ ಬೇಕಾದ್ರೆ ಕರಾವಳಿ ಜಂಕ್ಷನ್ ನಲ್ಲಿ ಇದ್ದಾಗೆ ಮಾಡಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಮುಗ್ದು ಹೋಗ್ತಾ ಇತ್ತು. ಅದನ್ನ ಪುನಃ ರಸ್ತೆಯನ್ನ ಕಡಿತ ಕಡಿದು ಇಂದು ಇವತ್ತಿಗೆ ಅದು ಎರಡು ವರ್ಷ ಮೂರು ವರ್ಷ ಆಗ್ತಾ ಬಂತು ಕಾಣ್ತದೆ, ಇನ್ನೂ ಮುಗಿಲಿಲ್ಲ ಅದು. ಅದಕ್ಕೋಸ್ಕರ ನಾನು ಜಿಲ್ಲಾಧಿಕಾರಿಗಳ ಹತ್ರ ಕೇಳುವುದಿಲ್ಲ, ಜಿಲ್ಲಾ ವರಿಷ್ಠಾಧಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವ್ರ ಜವಾಬ್ದಾರಿ ಅಲ್ಲ ಇದಕ್ಕೆ. ಮೀಟಿಂಗ್ ಅನ್ನ ಕರೀಲಿಕ್ಕೆ ಅವ್ರ ಜವಾಬ್ದಾರಿ ಬಿಟ್ರೆ ಕೇಂದ್ರ ಸರ್ಕಾರ ಜವಾಬ್ದಾರಿ ಆದದ್ರಿಂದ ಕೇಂದ್ರ ನಮ್ಮಲ್ಲಿ ಪ್ರತಿನಿಧಿಸ್ತಾ ಇದ್ದಾರಲ್ಲ, ಅವ್ರ ಹತ್ರ ನಾನು ಪ್ರಶ್ನೆಯನ್ನು ಕೇಳ್ತೇನೆ, ನೀವು ಬಂದು ನೋಡ್ಕೊಂಡು ಹೋಗುದಲ್ಲ, ಎಷ್ಟು ಸಮಯದಲ್ಲಿ ಇದು ಮುಕ್ತಾಯಗೊಳ್ಳಲಿಕ್ಕೆ ಒತ್ತಡ? ಯಾಕಂದ್ರೆ ಒಂದು ತಿಂಗಳು ಅಂತ ಹೇಳ್ತಾ ಹೋದ್ರೆ ಎಷ್ಟು ಬೋರ್ಡ್ನಲ್ಲಿ ಬರೆದಿಡ್ಬೇಕು, ಒಂದು ತಿಂಗಳು ಮುಗಿದ ಕೂಡಲೇ ನೋಡುವಾಗ ಪುನಃ ಒಂದು ತಿಂಗಳಾಗ್ತದೆ. ಅದಾಗದೆ ಅತಿ ಶೀಘ್ರದಲ್ಲಿ ಮುಗಿಸಿ ಅಂತ ಹೇಳ್ತಾ ತಮ್ಮ.
ಪ್ರತಿಭಟನೆಯ ಕೊನೆಯಲ್ಲಿ ಪ್ರತಿಭಟನಾಕಾರರು ಏಪ್ರಿಲ್ ಫೂಲ್ ಆಚರಿಸಿ ಪ್ರಧಾನಿ ನರೇಂದ್ರ ಮೋದಿ, ಸಂಸದೆ ಶೋಭಾ ಕರಂದ್ಲಾಜೆ, ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿಯವರ ಮುಖವಾಡ ಧರಿಸಿ ಸೇತುವೆ ಉದ್ಘಾಟಿಸುವ ಅಣಕು ಪ್ರದರ್ಶನ ನಡೆಸಿದರಲ್ಲದೆ ಕೆಲವು ನಿಮಿಷಗಳ ಕಾಲ ಸಾಂಕೇತಿಕವಾಗಿ ರಸ್ತೆ ತಡೆದು ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದರು.
ಮಣಿಪಾಲಕ್ಕೆ ಹೋಗುವಂಥ ರಸ್ತೆ ಒಂದು ಲಕ್ಷ ಜನ ಇವತ್ತು ವಿದ್ಯಾರ್ಥಿಗಳು, ಉದ್ಯೋಗಪತಿಗಳು ಎಲ್ಲರೂ ಕೂಡ ಇವತ್ತು ಸಂಪರ್ಕ ಇರುವಂಥ ಒಂದು ರಸ್ತೆ. ಎಂಟು ವರ್ಷಗಳಾಯಿತು. ಎಂಟು ವರ್ಷಗಳಲ್ಲಿ ಅದು ಇಲ್ಲಿ ಮಾತ್ರ ಅಲ್ಲ, ನಮ್ಮ ಇಲ್ಲಿ ಕೂಡ ಮಂಗಳೂರಲ್ಲಿ ಕೂಡ ಪಡೀಲ್ ಇವತ್ತು ಆ ಪ್ರದೇಶದಲ್ಲಿ ಆ ಒಂದು ಸೇತುವೆ ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ಕೂಡ ಕಡೆಗೆ ಅದಕ್ಕೆ ನಳಿನಿ ಕುಮಾರ್ ಅವರ ಹೆಸರನ್ನೇ ಇಡುವಂತ ಪ್ರಮೇಯ ಕೂಡ ಬಂತು ಇವತ್ತು ಪಂಪ್ವೆಲಲ್ಲಿ ಪಂಪ್ವೆಲಲ್ಲಿ. ಅದೇ ರೀತಿಯಾಗಿ ಇವತ್ತು ಶೋಭಾ ಕರಂದ್ಲಾಜೆ ಅವರು ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ಮತ ಕೊಟ್ಟಂತ, ಅವರಿಗೆ ಇವತ್ತು ಚುನಾವಣೆಯಲ್ಲಿ ಕೆಲಸ ಕಾರ್ಯ ಮಾಡಿದಂತ ಮುಖಂಡರುಗಳು ಮಲ್ಪೆಯ ಎಲ್ಲ ಒಟ್ಟು ಸೇರಿ ನೀವು ಏನನ್ನ ಸಾಧಿಸಿದ್ದೀರಿ ಅನ್ನುವಂಥ ರೀತಿಯಲ್ಲಿ ಪ್ರಶ್ನೆ ಕೇಳುವಂತ ಒಂದು ವಾತಾವರಣ ಬಂತು. ಕಲ್ಯಾಣಪುರದಲ್ಲಿ ಇವತ್ತು ಸಮಸ್ಯೆಗಳನ್ನ ಇವತ್ತು ಉದ್ಭವ ಮಾಡಿ ಅಲ್ಲಿ ನಿರಂತರವಾದಂತೆ ಆತಂಕ ತರುವಂಥದ್ದು. ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಇವತ್ತು ಸಮಸ್ಯೆಗಳ ಇವತ್ತು ಎಂಟು ವರ್ಷಗಳಾಯಿತು. ಆಗ ಹೇಳ್ತಾ ಇದ್ರು ಸಾಧಾರಣ ಇಪ್ಪತ್ತಕ್ಕಿಂತ ಮಿಕ್ಕಿ ಮರಣ ಆಗಿದೆ, ಎಷ್ಟೋ ಆಕ್ಸಿಡೆಂಟ್ ಆಗಿದೆ, ಎಷ್ಟೋ ಜನರಿಗೆ ಊನ ಆಗಿದೆ. ಇಲ್ಲಿ ಪಾಪ ಸಾರ್ವಜನಿಕರಿಗೆ ಮಾತ್ರ ಅಲ್ಲ, ಪೊಲೀಸ್ ಇಲಾಖೆಯವರಿಗೆ ಕೂಡ ಮರಣ ಆದಾಗ, ಊನ ಆದಾಗ, ಆಕ್ಸಿಡೆಂಟ್ ಆದಾಗ ಇಲ್ಲಿ ಸಂಪರ್ಕ ವ್ಯವಸ್ಥೆ ಮೀರುವಂತ ಒಂದು ಅವರಿಗೂ ಒಂದು ಸಮಸ್ಯೆ ಆಗಿ ಇವತ್ತು ದೊಡ್ಡ ಸಮಸ್ಯೆ ಆಗಿ ಪರಿಣಾಮ ಆಗಿದೆ. ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಯಲ್ಲಿ ನಮಗೆ ವಿಮಾನ ನಿಲ್ದಾಣ ಆಯಿತು, ರಾಷ್ಟ್ರೀಯ ಹೆದ್ದಾರಿಗಳಾಯಿತು, ರೈಲ್ವೆ ರೂಟ್ ಆಯಿತು, ಬಂದರಾಯಿತು. ಅದೇ ರೀತಿಯಾಗಿ K R E C college ಆಯಿತು. ಅಂದಿನ ನಮ್ಮ ಜನಪ್ರತಿನಿಧಿಗಳು ಒಂದು ಇಚ್ಛಾಶಕ್ತಿಯ ಮುಖಾಂತರ ತೆಗೆದುಕೊಂಡಿರುವಂಥ ಕಾರ್ಯಕ್ರಮದಡಿಯಲ್ಲಿ ಇಡೀ ರಾಜ್ಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಮುಂಚೂಣಿ ಜಿಲ್ಲೆ ಅನ್ನುವಂಥ ಹೆಸರು ಬರುವಂತ ಆಯಿತು. ಅದರಲ್ಲೂ ಕೂಡ ಆಸ್ಕರ್ ಫೆರ್ನಾಂಡಿಸ್ರ ಸಂದರ್ಭದಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರು ಕೂಡ ಲೋಕಸಭಾ ಸದಸ್ಯರಾಗಿದ್ದರು. ಆ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಸುತ್ತಲಿನ, ಅದು ಆಗುಂಬೆ ಇರ್ಬೋದು, ಅದು ಚಾರ್ಮಾಡಿ ಇರ್ಬೋದು, ಅದು ಶೀರಾಡಿ ಇರ್ಬೋದು, ಎಲ್ಲ ಕಡೆಗಳಲ್ಲಿ ಕೂಡ ಸಮರ್ಪಕವಾದಂಥ ಸಂಪರ್ಕ ರಸ್ತೆಗಳನ್ನು ನಿರ್ಮಿಸುವಂಥ ಅವಕಾಶಗಳಾಯಿತು, ಅದಕ್ಕೆ ಮಂಜೂರಾತಿ ಕೊಡುವಂಥ ಅವಕಾಶಗಳಾಯಿತು. ಆದರೆ ಬಿ ಜೆ ಪಿಯವರು ಇವತ್ತು ಆಡಳಿತಕ್ಕೆ ಬಂದ ನಂತರ ಕಳೆದ ಹನ್ನೊಂದು ವರ್ಷಗಳಲ್ಲಿ ಆಗುಂಬೆ ಹಾಗೇ ಆಗುಂಬೆ ಆಗಿ ಉಳಿದಿದೆ, ಚಾರ್ಮಾಡಿ ಇನ್ನೂ ಕೂಡ ಪೂರ್ತಿ ಆಗಲಿಲ್ಲ, ಶೀರಾಡಿ ಅಂತೂ ಇನ್ನೂ ಕೂಡ ಪೂರ್ತಿ ಆಗಲಿಲ್ಲ. ನಮ್ಮ ಜಿಲ್ಲೆಗೆ ಬರುವಂಥ ಎಲ್ಲ ಸಂಪರ್ಕಗಳನ್ನು ಕೂಡ ಇವತ್ತು ಮಟ್ಟ ಹಾಕುವಂಥ ಕೆಲಸ ಕಾರ್ಯಕ್ಕೆ ಬಿಜೆಪಿ ಪಕ್ಷ ಚಾಲನೆ ಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಒಂದು ರೀತಿಯ ಅಶಾಂತಿಯ ವಾತಾವರಣವನ್ನು ನಿರ್ಮಾಣ ಮಾಡಿ ಇಲ್ಲಿಯ ಅಭಿವೃದ್ಧಿಯನ್ನು ಕುಂಠಿತಗೊಳಿಸಿಕೊಳ್ಬೇಕು, ಇವತ್ತು ತಮಗೆ ಮತಗಿಟ್ಟಿಸುವಂತ ರೀತಿಯ ಭಾವನಾತ್ಮಕವಾದಂಥ ವಿಚಾರದ ಅಡಿಯಲ್ಲಿ ಅಭಿವೃದ್ಧಿಗೆ ಇಲ್ಲಿ ದಾರಿ ಇಲ್ಲ ಅನ್ನೋದನ್ನು ತೋರಿಸಿಕೊಡ್ಬೇಕು ಅಂತೇಳಿ ಕಳೆದ ಹನ್ನೊಂದು ವರ್ಷಗಳಿಂದ ಬಿಜೆಪಿಯವರು ಅದನ್ನು ಸಾಧಿಸಿ ತೋರಿಸಿದ್ದಾರೆ.
ಪ್ರತಿಭಟನೆಯಲ್ಲಿ ಮಾಜಿ ಸಚಿವರಾದ ವಿನಯ್ ಕುಮಾರ್ ಸೊರಕೆ, ಕೆ ಜಯಪ್ರಕಾಶ್ ಹೆಗ್ಡೆ, ಮುಖಂಡರಾದ ಕೀರ್ತಿ ಶೆಟ್ಟಿ, ಅಮೃತ್ ಶೆಣೈ, ರಮೇಶ್ ಕಾಂಚನ್, ಅತೀಜ್ ಉದ್ಯಾವರ, ಕಿಶನ್ ಹೆಗ್ಡೆ, ಜ್ಯೋತಿ ಹೆಬ್ಬಾರ್, ದಿನೇಶ್ ಹೆಗ್ಡೆ, ಪ್ರಸಾದ್ ಕಾಂಚನ್, ಬಾಲಕೃಷ್ಣ ಶೆಟ್ಟಿ, ಸುರೇಶ್ ಕಲ್ಲಾಗರ, ಮಂಜುಳಾ ನಾಯಕ್, ರೋಶನಿ ಒಲಿವರ್, ಪ್ರಶಾಂತ್ ಪೂಜಾರಿ, ಹರಿಪ್ರಸಾದ್ ರೈ, ಅಶೋಕ್ ಕುಮಾರ್ ಕೊಡವೂರು ಸೇರಿದಂತೆ ಹಲವಾರು ಮಂದಿ ಉಪಸ್ಥಿತರಿದ್ದರು.